ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬರೀ ಒಂದು 70,000 ಬಜೆಟಲ್ಲಿ, ಒಂದು ಕಡಿಮೆ ಬಜೆಟಲ್ಲಿ, ಅದು ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದ್ರು ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಹೇಳ್ತಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸುಮ್ಮನೆ ಯಾರು ಕಾಂಟ್ಯಾಕ್ಟ್ ಮಾಡ್ಕೊಳ್ಬೇಡಿ ವೀಕ್ಷಕರೇ, ಯಾಕಂದರೆ ತುಂಬ ಕಾಲ್ಸ್ ಹೋಗ್ತಾ ಇರ್ತವೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ, ಹಂಗಾಗಿ ಹೇಳ್ತಿದ್ದೀನಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತು ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ವೀಕ್ಷಕರೇ, ನೀವು ಯೂಟ್ಯೂಬಲ್ಲಿ Raj Fort City ಅಂತೇಳಿ, FORT fort city ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಆ ಚಾನಲಲ್ಲಿ ಗಾಡಿದು ಫುಲ್ ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಯೂಟ್ಯೂಬ್ ಬರಲೇಬೇಕಾಗುತ್ತೆ, ಓಕೆನಾ? ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿರೋ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ.
Sir, Wagonr.
Maruti Wagonr LXI VXI?
LXI, LXI.
Okay, ಯಾವ್ದು ಮಾಡಲ್ ಸರ್?
Sir, ಮಾಡಲ್ ಬಂದು 2004 ಅದು.
ಹ್ಞೂ.
ಗಾಡಿ AC power steering.
ಹ್ಞೂ.
ಇದು 1,40,000 ಗಾಡಿ ಓಡಿದೆ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರ್ ಅದು ಓನರ್ಶಿಪ್ ಜಾಸ್ತಿ ಆಗಿದೆ, ಒಂದು 5-6 ಜನ ಓನರ್ ಆಗಿದ್ದಾರೆ.
ಹಾಂ.
ಗಾಡಿ ಮಾತ್ರ ಭಾಳ ಗುಡ್ ಕಂಡೀಷನಲ್ಲಿ ಇದೆ ಸರ್.
ಹಾಂ ಹಾಂ.
4 ಟೈರ್ ಹೊಸದಿದೆ.
ಹ್ಞೂ.
AC ಕೂಡ ವರ್ಕಿಂಗ್ ಇದೆ.
ಓಕೆ.
ಪವರ್ ಸ್ಟೇರಿಂಗ್ ವರ್ಕಿಂಗ್ ಇದೆ.
ಹ್ಞೂ.
ರಿವರ್ಸ್ ಕ್ಯಾಮ್ರಾ, TV ಎಲ್ಲ ವರ್ಕಿಂಗ್ ಇದೆ ಸರ್.
ಹ್ಞೂ. ಈ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಗಾಡಿ ಎಲ್ಲ ಒರಿಜಿನಲ್ ಇದೆ ಸರ್.
ಓಕೆ, ಗಾಡಿ ತೊಗೊಳ್ಳೋರಿಗೆ
ಓನರ್ಶಿಪ್ ಮಾತ್ರ ಜಾಸ್ತಿ ಆಗಿದೆ ಅಷ್ಟೇ.
ಹಾಂ.
FC ಬಂದು 4 ತಿಂಗಳು FC ಇದೆ.
ಹ್ಞೂ.
ಇನ್ಶೂರೆನ್ಸು ಇನ್ನೂ ಒಂದು 2.5 ತಿಂಗಳು ಇನ್ಶೂರೆನ್ಸ್ ಇದೆ ಸರ್.
ಹ್ಞೂ ಹ್ಞೂ. ಓಕೆ, ಅಂದರೆ ಟಿಂಕರಿಂಗ್ ಕೆಲಸ ಯಾವುದೂ ಇಲ್ಲ?
ಟಿಂಕರಿಂಗ್ ಕೆಲಸ, ಪೇಂಟಿಂಗ್ ಕೆಲಸ ಏನೂ ಇಲ್ಲ ಸರ್ ಗಾಡೀಲಿ. ಈಗ ಗಾಡಿ ತೊಗೊಳೋರು ಬರೀ ಗಾಡಿ ಓಡಿಸ್ಕೋಬೇಕಷ್ಟೇ, ಪೆಟ್ರೋಲ್ ಹಾಕಿಸ್ಕೊಂಡು.
ಓನ್ಲಿ ಪೆಟ್ರೋಲಾ?
ಹ್ಞೂ, ಪ್ಯೂರ್ ಪೆಟ್ರೋಲು, LPG ಏನಿಲ್ಲ.
ಹ್ಞೂ. ಓಕೆ ಸರ್, ಗಾಡಿ ಇರೋ ಲೊಕೇಶನ್ನು?
ಸರ್, ಗಾಡಿ ಲೊಕೇಶನ್ ತುಮಕೂರು ಸಿಟಿ ಸರ್.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 70,000 ಹೇಳ್ತಾ ಇದ್ದೀನಿ.
ಹಾಂ.
ನೆಗೋಷಿಯಬಲ್ ಆಗುತ್ತೆ ಸರ್ ಅದರಲ್ಲೂ.
ಓಕೆ, ಬರೀ 70,000 ಹೇಳ್ತಾಯಿದ್ದೀರಾ?
ಹ್ಞೂ, ಹೌದು ಸರ್.
ಅದರಲ್ಲೂ ಇನ್ನೂ ಕಡಿಮೆ ಮಾಡಿಕೊಡ್ತೀರಾ?
ಕಡಿಮೆ ಆಗುತ್ತೆ ಸರ್. ಗಾಡಿ ನೀವು ನೋಡ್ಬೋದು, ಫೋಟೋದಲ್ಲಿ ಏನಿದೆಯೋ ಸೇಮ್ ಆ್ಯಸ್ it is ಅದೇ ಥರ ಇದೆ.
ಹ್ಞೂ.
ಭಾಳ ಒರಿಜಿನಲ್ ಇದೆ ಗಾಡಿ, ಚೆನ್ನಾಗಿದೆ.
ಹ್ಞೂ ಹ್ಞೂ.
ಹ್ಞೂ.
ಅಂದರೆ ಒಂದು ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟು ಮತ್ತು ಈ ಡ್ರೈವಿಂಗ್ ಕಲಿಯೋಂಥವ್ರಿಗೆ ಭಾಳ ಬೆಸ್ಟ್ ಗಾಡಿ ಇವಾಗ.
ಭಾಳ ಬೆಸ್ಟ್ ಗಾಡಿ ಸರ್.
70,000 ಅಂದರೆ ಇನ್ನು ಅದರಲ್ಲೂ ಕಮ್ಮಿ ಮಾಡಿ ಕೊಡ್ತೀವಿ ಅಂದರೆ ಇನ್ನೂ ಕಡಿಮೆ ರೇಟಿಗೆ ಸಿಕ್ಕಂಗೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ ಸರ್ ಮುಂದೆ ಬಂದರೆ ಕಸ್ಟಮರು.
ಹ್ಞೂ.
ಅವ್ರಿಗೆ ತೊಗೊಂಡ್ರೆ ಗಾಡೀಲಿ ಅಂತೂ ಏನು ಖರ್ಚು ಮಾಡೋಂಗಿಲ್ಲ. ಏನು ಒಂದು 4 ತಿಂಗಳಾದ್ಮೇಲೆ ಒಂದು FC ಮಾಡಿಸ್ಕೊಳ್ಬೇಕಾಗುತ್ತೆ.
ಹ್ಞೂ ಹ್ಞೂ.
FCಗೆ ಒಂದು 7,000 ಏನೋ ಖರ್ಚಾಗುತ್ತೆ.
ಹ್ಞೂ.
ಇನ್ಶೂರೆನ್ಸ್ ಒಂದು 3,500 ರೂಪಾಯಿ ಇನ್ಶೂರೆನ್ಸಿಗೆ ಆಗುತ್ತೆ.
ಹ್ಞೂ ಅಂದರೆ ಇನ್ನೊಂದು 10,000 ಇರುತ್ತೆ.
ಗಾಡಿಲ್ಲ ಏನಾದರೂ ಖರ್ಚು ಸರ್? ಹ್ಞೂ ಸರ್, ಗಾಡೀಲಿ 5-5 ವರ್ಷ FC insurance ಆಗಿಬಿಡುತ್ತಲ್ಲ, 5 ವರ್ಷ ಫ್ರೆಶ್ FC.
ಹ್ಞೂ.
ಇವಾಗ ಗಾಡಿಗೇನೋ ಏನಾದರೂ ಖರ್ಚಿದ್ರೆ ಒಂದು 10,000 ಖರ್ಚು ಮಾಡೋ ಥರ ಇದ್ದರೆ ಅದೇ ದುಡ್ಡು FC ಹಾಕ್ಕೋಬೋದಲ್ಲ.
ಓಕೆ.
ಗಾಡಿಯಲ್ಲಿ ಏನು 1 ರೂಪಾಯಿದವ್ರು ಖರ್ಚು ಮಾಡ್ಕೊಳಂಗಿಲ್ಲ, ಗಾಡಿ ಆ ಥರ ಇದೆ.
ಹ್ಞೂ ಹ್ಞೂ.
ಹ್ಞೂ.
ಓಕೆ.
ನಾಲ್ಕು ಟೈರು ಹೊಸದಿರೋದು, ಬಿಲ್ ಸಮೇತ ಇದೆ. Tyre, battery, Android music system, reverse camera ಎಲ್ಲ ಪಕ್ಕಾ ಇದೆ ಗಾಡಿ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹ್ಞೂ, ಹೌದು ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ, ಹಾಕಿರಿ.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ ವೀಕ್ಷಕರೇ. ಒಂದು ಬೆಸ್ಟ್ ಪ್ರೈಸ್ ಅಂತಲೇ ಹೇಳ್ಬೋದು. ಅವ್ರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೂ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ವೀಕ್ಷಕರೇ. ಆದಷ್ಟು ಒಂದ್ಸತಿ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ದಯವಿಟ್ಟು ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ದು ಏನಿದ್ರು ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ.